Hi hello friends, good morning ಎಲ್ಲರಿಗೂ. ಫ್ರೆಂಡ್ಸ್ ನೋಡಿರಿ, ಈಗ ಜಸ್ಟ್ ಎಣ್ಣೆ ಸ್ನಾನ ಮುಗಿಸ್ಕೊಂಡು ಬನ್ನಿ. ಈಗ ನೋಡಿರಿ, ನನಗೆ ತ್ರೀ ಮಂತ್ಸ್ ಕಂಪ್ಲೀಟಾಗಿ ಫೋರ್ ಮಂತ್ ಸ್ಟಾರ್ಟ್ ಆಗೋದೈತಿ ಇನ್ನೇನು. ಮತ್ತು ಅದ್ರೊಳಗೆ ಇವತ್ತಿನ ವಿಡಿಯೋದಾಗ ನಿಮ್ಮ ಜೊತೆ ಏನು ಶೇರ್ ಮಾಡಕ್ಕಿದ್ದೀನಪ್ಪ ಅಂದ್ರೆ, ನಮ್ಮ ಬೇಬಿ ಹಾರ್ಟ್ ರೇಟ್ ಮ್ಯಾಗ, ಆಮೇಲೆ ನಮ್ದು ಪ್ಲಾಸೆಂಟಾ ಮೇಲೆ ನಾವು ಯಾವ ಬೇಬಿ ಅಂತ ಹೇಳಿ ಕಂಡು ಹಿಡಿಬೋದಾ ಅಥವಾ ಇಲ್ವಾ ಅಂತ ಹೇಳಿ ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊಳತ್ತೀನಿ. ಈಗಾಗಲೇ ನಾನು ನನ್ನ ಬೇಬಿ ಸ್ಕ್ಯಾನಿಂಗ್ ರಿಪೋರ್ಟ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಯಾರು ಆ ವಿಡಿಯೋ ನೋಡಿಲ್ಲ ಪ್ಲೀಸ್ ನಾ ಆ ವಿಡಿಯೋನ ನೋಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಮ್ಯಾಗ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿರಿ, ಅದು ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ ವಿಡಿಯೋ ಹಾಕಿದ ನಂತರ. ಈಗ ನೆಕ್ಸ್ಟ್ ನೋಡಿರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಸ್ಟಾರ್ಟ್ ಮಾಡೋಣಂತ ಪ್ಲಾಸೆಂಟ ಮೇಲೆ ಆಮೇಲೆ ಹಾರ್ಟ್ ಹಾರ್ಟ್ ಬೀಟ್ ಮೇಲೆ ನಾವು ಯಾವ ಜೆಂಡರ್ ಅಂತ ಹೇಳಿ ತಿಳ್ಕೊಬೋದಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಆಲ್ಮೋಸ್ಟ್ ನೋಡಿರಿ ಎಲ್ಲ ಯೂಟ್ಯೂಬರ್ಸ್ ಕೂಡ ಈ ಸಬ್ಜೆಕ್ಟ್ ಮ್ಯಾಗ ವಿಡಿಯೋ ಅಂತೂ ಮಾಡಿದಾರು. ಆಮೇಲೆ ನನಗನ್ಸೋ ಪ್ರಕಾರ ಇದು ಇದು ಒಂದು ಸೈಂಟಿಫಿಕಲಿ ಮಿತ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಅಂದ್ರೆ ಸುಳ್ಳು ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ವಿಷಯದಾಗ ಇದ್ರೊಳಗೆ ಮಾತ್ರ ಎಲ್ಲ ಸುಳ್ಳನೇ ಆಗೈತಿ. ಅಂದ್ರೆ ಹಾರ್ಟ್ ರೇಟ್ ಕಡಿಮೆ ಇದ್ರೆ ಬೇಬಿ ಬಾಯ್ ಅಂತ ಹೇಳಿ, ಆಮೇಲೆ ಹಾರ್ಟ್ ರೇಟ ಜಾಸ್ತಿ ಇದ್ರೆ ಬೇಬಿ ಗರ್ಲ್ ಅಂತ ಹೇಳಿ ಐಡೆಂಟಿಫೈ ಮಾಡ್ತಾರೆ. ಮತ್ತು ಅದೇ ರೀತಿ ವಿಡಿಯೋ ಕೂಡ ಮಾಡಿ ಹಾಕಿರ್ತಾರೆ. ಈ ಟೋಟಲಿ ಇದು ಸುಳ್ಳೈತಿ. ಆಮೇಲೆ ಪ್ಲಾಸೆಂಟಾ ಮೇಲೆ ಕೂಡ ಪ್ಲಾಸೆಂಟಾ ಪೋಸ್ಟೀರಿಯರ್ ಇದ್ರೆ ಬೇಬಿ ಬಾಯ್, ಆಮೇಲೆ ಪ್ಲಾಸೆಂಟಾ ಆ್ಯಂಟೀರಿಯರ್ ಇದ್ರೆ ಬೇಬಿ ಗರ್ಲ್ ಅಂತ ಹೇಳಿ ಹೇಳ್ತಾರೆ. ಇದು ಟೋಟಲಿ ಸುಳ್ಳೈತಿ ನೋಡ್ರಿ. ನನ್ನ ವಿಷಯದಾಗ ಮಾತ್ರ ಅದು ಸುಳ್ಳಾಗೈತಿ. ಇಲ್ಲ, ಎಷ್ಟೋ ಜನಕ್ಕೆ ಆ್ಯಂಟೀರಿಯರ್ ಪ್ಲಾಸೆಂಟಾ ಇದ್ದ ಬೇಬಿ ಬಾಯ್ ಆಗೈತಿ, ಆಮೇಲೆ ಎಷ್ಟೋ ಜನಕ್ಕೆ ಹಾರ್ಟ್ ರೇಟ್ ಕಡಿಮೆ ಇದ್ದ ಬೇಬಿ ಗರ್ಲ್ ಆಗೈತಿ. ಅದ್ರ ಮೇಲೆ ನಾನು ಇವತ್ತು ವಿಡಿಯೋ ಮಾಡಾಕ್ತೀನಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಕೋತೆ ಅಂತ ಹೇಳಿ ಭಾವಿಸೀನಿ. ಬರ್ರಿ, ನಾವು ಫಸ್ಟ್ ಇಲ್ಲಿ ಹಾರ್ಟ್ ರೇಟ್ ಬಗ್ಗೆ ಮಾತಾಡೋದಂದ್ರೆ, ಹಾರ್ಟ್ ರೇಟ್ ಕಡಿಮೆ ಇದ್ರೆ baby boy and next heart beat ಜಾಸ್ತಿ ಇದ್ರೆ ಬೇಬಿ ಗರ್ಲ್. ಇದಂತೂ ಟೋಟಲಿ ಸುಳ್ಳೈತಿ. ಅದನ್ನು ನೆಕ್ಸ್ಟ್ ಹೇಳ್ಕೊತ ಹೋಗ್ತೀನಿ ನೋಡಿರಿ. ನಾನು ಫಸ್ಟ್ ಪ್ರೆಗ್ನೆನ್ಸಿ ಇದ್ದಾಗ ನಂದು ಫಸ್ಟ್ ಹಾರ್ಟ್ ಬೀಟ್ ಬಂದು one fifty six beats per beats per minute ಅಂತ ಹೇಳಿ ಬಂದಿತ್ತು. ನೆಕ್ಸ್ಟ್ ಸೆಕೆಂಡ್ ಸ್ಕ್ಯಾನ್ ಒಳಗೆ ನನಗೆ heart beat one sixty nine ಇತ್ತು. ತರ್ಡ್ ಸ್ಕ್ಯಾನ್ ಒಳಗೆ ನಂದು ಒನ್ ಫೋರ್ಟಿ ಬಂದಿತ್ತು. ಅಂದ್ರೆ ಸೆವೆನ್ ಮಂತ್ಸ್ ಸ್ಕ್ಯಾನ್ ಒಳಗೆ ಒನ್ ಫೋರ್ಟಿ ಹಾರ್ಟ್ ಬೀಟ್ ಬಂದಿತ್ತು. ನೆಕ್ಸ್ಟ್ ನಂದು ಸ್ಕ್ಯಾನ್ ಒಳಗೆ ನೈನ್ ಮಂತ್ಸ್ ಸ್ಕ್ಯಾನ್ ಒಳಗೆ ಒನ್ ಸೆವೆಂಟಿ ಹಾರ್ಟ್ ಬೀಟ್ ಬಂದಿತ್ತು. ನೆಕ್ಸ್ಟ್ ಕಂಪ್ಲೀಟ್ಲಿ ನೈನ್ ಮಂತ್ಸ್ ಮುಗಿದ್ಮೇಲೆ ಡೆಲಿವರಿನ ನಾಳೆ ಬೆಳಗ್ಗೆ ಐತೆ ಅಂದರೆ ಇವತ್ತಿನ ನಂತರ ಒನ್ ಥರ್ಟಿ ಟೂ ಅಂತ ಹೇಳಿ ಬಂದಿತ್ತು. ಆಲ್ಮೋಸ್ಟ್ ನಾನು ಹಾರ್ಟ್ ಬೀಟ್ ಎಲ್ಲನೂ ಜಾಸ್ತಿನೇ ಇತ್ತು ನೋಡಿರಿ, ಕಡಿಮೆ ಹಾರ್ಟ್ ಬೀಟ್ ಅಂತೂ ಇರಲಿಲ್ಲ. ನೈನ್ ಮಂತ್ಸ್ ಕಂಪ್ಲೀಟಾಗಿ ನಾಳೆ ಡೆಲಿವರಿ ಐತಂದರೆ ಇವತ್ತಿನ ನಂತರ ಮಾತ್ರ ನಂದು ಒನ್ ಥರ್ಟಿ ಟೂ ಅಂಥೇಳಿ ಹಾರ್ಟ್ ಬೀಟ ತೋರಿಸಿತ್ತು. ಆಮೇಲೆ ಡೆಲಿವರಿ ಇನ್ನೇನು ಬೆಳಗ್ಗೆ ಮಾಡ್ಕೋತಾರೆ ಅಷ್ಟರೊಳಗೆ ನಂದು heart beat one ninety one eighty ತನಕನೂ ತೋರ್ಸತ್ತಿತ್ತು. ಆಗ ನನಗೆ ಜಾಸ್ತಿ ನೀರು ಕೂಡ ಕುಡಿಯೋಕೆ ಹೇಳಿದರು, ಅಲ್ಲಿ ತನಕ ಹಾರ್ಟ್ ಬೀಟ್ ಹೋಗಿತ್ತು. ಅಂದ್ರೆ ಇದರಿಂದ ನೀವು ಯೋಚನೆ ಮಾಡಿರಿ, ಇದು ಹಾರ್ಟ್ ಬೀಟ್ ಮೇಲೆ ಜ ಬೇಬಿ ಜೆಂಡರ್ನ ಐಡೆಂಟಿಫೈ ಮಾಡೋಕ್ಕಾಗಂಗಿಲ್ಲ. ಓನ್ಲಿ ಇದು ಸುಳ್ಳು ಐತೆ ನೋಡ್ರಿ ಎಲ್ಲ. ನೆಕ್ಸ್ಟ್ ಪ್ಲಾಸೆಂಟಾ ಬಗ್ಗೆ ಹೇಳೋದಾದ್ರೆ ನಿಮ್ಗೆ ನೆಕ್ಸ್ಟ್ ನೋಡ್ರಿ, ಪ್ಲಾಸೆಂಟ ಬಗ್ಗೆ ಹೇಳೋದಂದ್ರೆ ಪ್ಲಾಸೆಂಟ ನಂದು ಪೂರ್ತಿ ಫಸ್ಟ್ ನಾನು ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಾಗಿಂದನೂ ಪ್ರೆಗ್ನೆನ್ಸಿ ಅಂದ್ರೆ ನನ್ನ ಡೆಲಿವರಿ ಟೈಮ್ ತನಕನೂ ಆ್ಯಂಟೀರಿಯರ್ ಅಂತಲೇ ಇತ್ತು. ಆ್ಯಂಟೀರಿಯರ್ ಪ್ಲಾಸೆಂಟ ಇದ್ರೆ ಬೇಬಿ ಗರ್ಲ್ ಅನ್ನೋದು ಸುಳ್ಳು, ಪೋಸ್ಟೀರಿಯರ್ ಪ್ಲಾಸೆಂಟ ಇದ್ರೆ ಬೇಬಿ ಬಾಯ್ ಅನ್ನೋದು ಕೂಡ ಪೂರ್ತಿ ಸುಳ್ಳು ಐತೆ ನೋಡ್ರಿ. ಪ್ಲಾಸೆಂಟ ಅಂದ್ರೆ ಅದು ಒಂಥರ ಕಸ ಅಷ್ಟೆ ಅಷ್ಟೆ. ಅದರಿಂದ ಏನು ಅದರಿಂದ ಏನು ಜೆಂಡರ್ನ ಐಡೆಂಟಿಫೈ ಮಾಡೋಕ್ಕಾಗಂಗಿಲ್ಲ. ಸೊ ಯಾವುದೇ ವಿಡಿಯೋ ನೋಡ್ರು ನೀವು ನನ್ಗೆ ಈ ಮಗು ಆಗುತ್ತಾ ಈ ಮಗು ಆಗುತ್ತಾ ಅಂತ ಹೇಳಿ ಟೆನ್ಷನ್ ಬಿಟ್ಬಿಡ್ರಿ. ಯಾಕಂದ್ರೆ ಸಿಮ್ಟಮ್ಸ್ ಕೂಡ ಒಬ್ಬೊಬ್ರು ಶೇರ್ ಮಾಡಿರ್ತಾರೆ. ಯಾವುದೇ ಸಿಮ್ಟಮ್ಸು ಒಬ್ರಿಗೆ ಒಂಥರ ಸಿಮ್ಟಮ್ಸು, ಇನ್ನೊಬ್ರಿಗೆ ಇನ್ನೊಂಥರ ಸಿಮ್ಟಮ್ಸು, ಹಂಗೆ ಇನ್ನೊಬ್ಬ ಒಬ್ರಿಗೆ ಒಂಥರ ಹಾರ್ಟ್ ಬೀಟು, ಇನ್ನೊಬ್ರಿಗೆ ಇನ್ನೊಂಥರ ಪ್ಲಾಸೆಂಟ ಈ ರೀತಿ ಇರ್ತೈತಿ. ಒಬ್ಬೊಬ್ರಿಗೆ ಪ್ಲಾಸೆಂಟ ಚೇಂಜ್ ಆಗೋ ಚಾನ್ಸಸ್ ಇರ್ತೈತಿ. ಆ್ಯಂಟೀರಿಯರ್ ಇದ್ದರೆ ಪೋಸ್ಟೀರಿಯರ್ ಆಗಿ, ಪೋಸ್ಟೀರಿಯರ್ ಇದ್ದರೆ ಆ್ಯಂಟೀರಿಯರ್ ಆಗಿ ಚೇಂಜ್ ಆಗೋ ಚಾನ್ಸಸ್ ಇರ್ತೈತಿ. ಸೊ ಇದೆಲ್ಲ ಸುಳ್ಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಈ ವಿಡಿಯೋ ಹೆಂಗಿತ್ತು ಹೇಳಿ ನಿಮ್ಮ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. Thank you for watching.